ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಸರ್ಕಾರದಿಂದ ಬಿಡುಗಡೆಯಾಗಿರುವ ಒಂದು ಹೊಸ ಹುದ್ದೆಯ ಬಗ್ಗೆ ನಾನು ನಿಮ್ಮೊಂದಿಗೆ ಈ ಒಂದು ವಿಡಿಯೋನ ಮುಖಾಂತರ ಹಂಚ್ಕೊಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, 25,000 ಜನಮಿತ್ರ ಒಂದು ಹುದ್ದೆಗಳ ಒಂದು ನೇಮಕಾತಿಗೆ ಈಗಾಗಲೇ ಸರ್ಕಾರದಿಂದ ಮಾರ್ಗಸೂಚನೆ ಬಂದಾಯಿತು. ಈ ಒಂದು 25,000 ಜನಮಿತ್ರ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಸ್ನೇಹಿತರೆ, ಈ ಒಂದು ಜನಸಾಮಾನ್ಯರಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಯೋಜನೆಗಳನ್ನು ಮಾಡಿಸ್ಕೊಳ್ಳಿಕ್ಕೆ, ಸರ್ಕಾರದ ಸೇವೆಗಳನ್ನು ಮಾಡಿಸ್ಕೊಳ್ಳಿಕ್ಕೆ ಪ್ರತಿನಿತ್ಯ ಸರ್ಕಾರಿ ತಾಲೂಕು ಕಚೇರಿಗಳಿಗೆ ಭೇಟಿಯನ್ನು ಕೊಡಬೇಕಾಗಿತ್ತು. ಅಲ್ಲಿ ಕ್ಯೂನಲ್ಲಿ ನಿಂತು ಅಲೆದಾಡುವಂಥ ಒಂದು ತಾಪತ್ರಯ ಜಾಸ್ತಿ ಇರ್ತಾಯಿತ್ತು. ಸೊ ಇಂತಹ ಒಂದು ಕೆಲಸಕ್ಕೆ ಆದಷ್ಟು ಸುಲಭವನ್ನು ಮಾಡಲಿಕ್ಕೆ ಸರ್ಕಾರ ಒಂದು ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡ್ತಾ ಇದೆ, ಜನಮಿತ್ರ ಅಂತ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ, ಬರೋಬ್ಬರಿ 25,000 ಉದ್ಯೋಗವನ್ನು ಸೃಷ್ಟಿ ಮಾಡಿದಂಗೆ ಆಗುತ್ತೆ. ಅದರ ಜೊತೆಗೆ ಸರ್ಕಾರದ ಸೇವೆಗಳು ಜನಸಾಮಾನ್ಯರಿಗೆ ಅತಿ ಸುಲಭವಾಗಿ ಸಿಗುವಂತೆ ಸಹ ಮಾಡಲಾಗುತ್ತೆ. ಈ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ದಿನಗಟ್ಟಲೆ, ಅಂದರೆ ಪ್ರತಿನಿತ್ಯ ಹೋಗಿ ತಾಲೂಕು ಕಚೇರಿಗಳಲ್ಲಿ ಕ್ಯೂ ಅಲ್ಲಿ ನಿಲ್ತಕ್ಕಂಥ ಒಂದು ಶ್ರಮ ತಪ್ಪುತ್ತೆ ಇದರಿಂದ. ಸೊ ಅದ್ರ ಜೊತೆಗೆ ಜನಮಿತ್ರರು ಇನ್ಮೇಲೆ ನೇರವಾಗಿ ನಿಮ್ಮ ಮನೆಗೆ ಬಂದು ನಿಮಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಒಂದು ಸೇವೆಯನ್ನು, ಅವಶ್ಯಕತೆ ಇರ್ತಕ್ಕಂಥ ಒಂದು ಯೋಜನೆಯನ್ನು ನಿಮಗೆ ಮಾಡಿಸ್ಕೊಡ್ತಾರೆ. ಸೊ ಇದರಿಂದ ಬಹಳ ಸುಲಭ ಆಗುತ್ತೆ. ರಾಜ್ಯದಲ್ಲಿರುವ ಒಂದು ನಿರುದ್ಯೋಗಿಗಳಿಗೆ ಸಹ ಬಹಳ ಉಪಯೋಗ ಆಗುತ್ತೆ. ಯಾಕಂದರೆ ಇವತ್ತು ನಿರುದ್ಯೋಗ ಮಟ್ಟ ಇಷ್ಟರ ಮಟ್ಟದಿಂದ ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ನಿರುದ್ಯೋಗ ಮಟ್ಟ ನಮ್ಮನ್ನು ಕಾಡ್ತಾ ಇದೆ. ಸೊ ಇಂತಹ ಒಂದು ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ದೂರದೃಷ್ಟಿ ಯೋಜನೆಯಿಂದ, ದೂರದೃಷ್ಟಿ ಒಂದು ಯೋಚನೆಯಿಂದ ಇವತ್ತು ಈ ಒಂದು ಕಾರ್ಯಕ್ಕೆ ಮುಂದಾಗಿದೆ. ಇನ್ನು ಸರ್ಕಾರದ ಯಾವುದೇ ಇಲಾಖೆಗಳ ಒಂದು ವಿವಿಧ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಬೇಕೆನ್ನುವ ಒಂದು ಉದ್ದೇಶದಿಂದ ಈ ಒಂದು ಜನಮಿತ್ರ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಲಾಗಿದೆ. ಇದರಿಂದ ಹಳ್ಳಿ ಜನರ ಪಾಪ ಒಂದು ತಮ್ಮ ಕೆಲಸದ ಒಂದು ಸಮಯ ಏನಿರುತ್ತೆ ಇದು ಬಹಳ ಉಳಿತಾಯ ಆಗುತ್ತೆ. ಯಾಕೆಂದರೆ ಇವತ್ತು ಹಳ್ಳಿ ಜನರು ಎಷ್ಟು ಮುಗ್ಧರಂದರೆ ಪಾಪ ಅವರು ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಬಿಟ್ಟು ದಿನಗಟ್ಟಲೆ ತಾಲೂಕು ಕಚೇರಿಗಳಲ್ಲಿ ಅಲೆಯುವಂಥ ಒಂದು ಪರಿಸ್ಥಿತಿ ಇವತ್ತಿದೆ, ನಾವೆಲ್ಲ ನೋಡಿದ್ದೀವಿ. ಸೊ ಅಂಥ ಒಂದು ಶ್ರಮಕ್ಕೆ, ಅಂಥ ಒಂದು ಕೆಲಸಕ್ಕೆ ಕಡಿವಾಣ ಆಗುತ್ತೆ. ಅದರ ಜೊತೆಗೆ ಈ ಒಂದು ಸಮಸ್ಯೆನ ತಪ್ಪಿಸ್ಲಿಕ್ಕೆ, ಏನು ಅಲೆದಾಡುವಂಥ ಒಂದು ಸಮಸ್ಯೆನ ತಪ್ಪಿಸ್ಲಿಕ್ಕೆ ಸರ್ಕಾರ ಇವತ್ತು ಈ ಆಡಳಿತದ ಒಂದು ವ್ಯವಸ್ಥೆ ಮುಖಾಂತರ ಈ ಒಂದು ಜನಮಿತ್ರ ಒಂದು ಯೋಜನೆಗೆ, ಜನಮಿತ್ರ ಒಂದು ಉದ್ಯೋಗಕ್ಕೆ ಒಂದು ಹೊಸ ಮಾರ್ಪಾಟನ್ನು ಮಾಡಿದೆ. ಸೊ ಅದರ ಜೊತೆಗೆ ಒಂದು ಹೊಸ ನಿರ್ಧಾರವನ್ನು ಸಹ ತಗೊಂಡಿದೆ. ಇದರಿಂದ ಜನರಿಗೆ ಉಪಯೋಗ ಏನು, ಸಾಮಾನ್ಯ ಜನರಿಗೆ ಯಾವ ಥರ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಈ ಒಂದು ನೇಮಕಾತಿಯಿಂದ ತಾಲೂಕು ಕಚೇರಿಗಳಲ್ಲಿ, ಇವತ್ತು ತಾಲೂಕು ಕಚೇರಿಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಭ್ರಷ್ಟಾಚಾರ, ಮಧ್ಯವರ್ತಿಗಳ ಹಾವಳಿ ಏನಿದೆ ಅದನ್ನು ತಪ್ಪಿಸ್ಲಿಕ್ಕೆ, ನೇರವಾಗಿ ಜನರಿಂದ ಸರ್ಕಾರದ ವ್ಯವಹಾರವನ್ನು ಮಾಡಲಿಕ್ಕೆ ನೇರವಾಗಿ ಜನಮಿತ್ರರನ್ನು ನೇಮಕ ಮಾಡ್ತಾ ಇದೆ. ಏನು ಇವತ್ತು ಸಣ್ಣ ಪುಟ್ಟ ಕೆಲಸ ಮಾಡಬೇಕಾದ್ರೂ ಇವತ್ತು ಮಧ್ಯವರ್ತಿಗಳ ಹಾವಳಿ ಇರಬೇಕು, ಮಧ್ಯವರ್ತಿಗಳ ಒಂದಷ್ಟು ಲಂಚವನ್ನು ಕೊಡಬೇಕಾಗುತ್ತೆ. ಇದ್ರ ಮುಖಾಂತರ ಒಂದು ಭ್ರಷ್ಟಾಚಾರದ ನಿರ್ಮೂಲನೆಯನ್ನು ಸಹ ಇದ್ರ ಮುಖಾಂತರ ಕಡಿಮೆ ಆಗುತ್ತೆ. ಅದೇ ರೀತಿ ನಾವು ಈಗಾಗಲೇ ಘೋಷಣೆ ಆಗಿರ್ತಕ್ಕಂಥ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳೇನಿದಾವೋ ಆ 5 ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಅವೆಲ್ಲವನ್ನು ಸಹ ಅತಿ ಸುಲಭವಾಗಿ ಅರ್ಜಿಗಳನ್ನು ಸಲ್ಲಿಸ್ಕೋಬೋದಾಗಿದೆ. ಇನ್ನು ಏನು ಗ್ರಾಮವನ್ನು, ಕರ್ನಾಟಕವನ್ನು ಈ ಥರದ ಒಂದು ಸೇವಾ ಕೇಂದ್ರಗಳಿಗೆ ಒಂದು ಅಲೆದಾಡುವಂಥ ಕೆಲಸ ತಪ್ಪುತ್ತೆ. ಇದರಿಂದ ಗ್ರಾಮೀಣ ಜನರಿಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸರ್ಟಿಫಿಕೇಟ್ಗಳು ಆಗಿರ್ಬೋದು, ಒಂದು ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ಮರಣ ಪ್ರಮಾಣ ಪತ್ರ ಸೇರಿದಂತೆ ಈ ಒಂದು ಸಾಮಾಜಿಕ ಪಿಂಚಣಿಗೆ ಒಂದು ಸಂಬಂಧಪಟ್ಟ ಹಾಗೆ ಇಂತಹ ಒಂದು ಪ್ರಮಾಣ ಪತ್ರಗಳನ್ನು ಪಡ್ಕೊಳ್ಬೇಕಾದ್ರೆ ಸಾಕಷ್ಟು ದಿನಗಟ್ಟಲೆ ಅಲಿಯುವಂಥ ಒಂದು ಪ್ರಮೇಯ ಏನಿತ್ತು ಅದನ್ನು ತಪ್ಪಿಸಲಿಕ್ಕೆ ಈ ಒಂದು ಹೊಸ ಯೋಜನೆ ಬಹಳ ಸುಲಭ ಮಾಡಿಕೊಡ್ತಾ ಇದೆ. ಸೊ ಇಂತಹ ಒಂದು ಅನೇಕ ಸೇವೆಗಳನ್ನು ಜನಮಿತ್ರರ ಮುಖಾಂತರ ನೀವು ಪಡ್ಕೊಳ್ಬೋದಾಗಿದೆ. ಸೊ ಅದರ ಜೊತೆಗೆ ಇವತ್ತು ಕರ್ನಾಟಕವನ್ನು, ಗ್ರಾಮವನ್ನು ಮತ್ತು ಬೆಂಗಳೂರುವನ್ನು ಸೇರಿದಂತೆ ಇವು ಎಷ್ಟು ಏನು ಕೇಂದ್ರಗಳಿದಾವೋ ಇವುಗಳನ್ನು ಇನ್ನಷ್ಟು ವಿಸ್ತರಿಸಲಿಕ್ಕೆ, ಅಂದರೆ ಇನ್ನೂ ಹೆಚ್ಚುವರಿಯಾಗಿ ಮಾಡಲಿಕ್ಕೆ ಸರ್ಕಾರದಿಂದ ಒಂದು ಗೈಡ್ಲೈನ್ ಸಹ ಬಂದಿದೆ. ಈಗೇನಿದಾವೋ ಅದಕ್ಕಿಂತ ಜಾಸ್ತಿಯನ್ನು ವಿಸ್ತರಣೆ ಮಾಡ್ತಾರೆ ಅದನ್ನು. ಸೊ ಅದರ ಮುಖಾಂತರ ಒಟ್ಟು 25,000, ಅಂದರೆ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಇಬ್ಬರಿಂದ ಅಥವಾ 4 ಜನರನ್ನು ಒಂದು ನಾಗರಿಕ ಸೇವಾ, ಸಾರಿ, ಗ್ರಾಮ ಪಂಚಾಯತಿಯಲ್ಲ, ಒಂದು ನಾಗರಿಕ ಸೇವಾ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಅಥವಾ 4 ಜನರನ್ನು ಒಂದು ನೇಮಕಾತಿ ಮಾಡ್ಕೊಳ್ತಾರೆ. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅರ್ಹತೆಗಳೇನು ಬೇಕು, ಜನಮಿತ್ರರಾಗಲು ಅರ್ಹತೆ ಏನು ಬೇಕು, ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಗ್ರಾಮ ಪಂಚಾಯಿತಿಯಲ್ಲಿ ವಾಸವಿರಬೇಕು. ಯಾರು ಅರ್ಜಿನ ಸಲ್ಲಿಸ್ತಾ ಇದ್ದೀರಾ ಆ ಒಂದು ಏನು ನಾಗರಿಕ ಸೇವಾ ಕೇಂದ್ರ ಎಲ್ಲಿರ್ತೋ ಅಲ್ಲಿಗೆ ಸಂಬಂಧಪಟ್ಟ ಹಾಗೆ ಒಂದು ಗ್ರಾಮ ಪಂಚಾಯಿತಿ ಅಭ್ಯರ್ಥಿ ಅಲ್ಲಾಗಿರಬೇಕು, ಅಲ್ಲಿ ವಾಸ ಆಗಿರಬೇಕು. ಮತ್ತು SSLC ಕಡ್ಡಾಯವಾಗಿ SSLCಯನ್ನು ಪಾಸ್ ಆಗಿರಲೇಬೇಕಾಗುತ್ತೆ. SSLC fail ಆಗಿದ್ರೆ ಆಗಲ್ಲ. SSLCಗಿಂತ ಹೆಚ್ಚಿನದಾಗಿದ್ದರೂ ಇದ್ದರೂ ತೊಂದರೆ ಏನಿಲ್ಲ. ಮಿನಿಮಮ್ ಎಜುಕೇಷನ್ SSLC ಆಗಿರಬೇಕು. ಅದರ ಜೊತೆಗೆ ಕಂಪ್ಯೂಟರ್ ಸ್ಕಿಲ್ಸ್ ಸಹ ಇರಬೇಕಾಗುತ್ತೆ. ಇವತ್ತು ಪ್ರತಿಯೊಬ್ಬರಿಗೂ ಕಂಪ್ಯೂಟರ್ ಸ್ಕಿಲ್ಸ್ ಅನ್ನೋದು, ಬೇಸಿಕ್ ಸ್ಕಿಲ್ಸ್ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ, ಅದೇ ತೊಂದರೆ ಏನಿಲ್ಲ. ಒಂದು ನಾಲೆಡ್ಜ್ಗೋ ಪರ್ಪಸ್ಗೋಸ್ಕರ ಒಂದು ಬೇಸಿಕ್ ಆದರೂ ಕಲ್ತಿರ್ಬೇಕಾಗುತ್ತೆ ಕಂಪ್ಯೂಟರ್ ಸ್ಕಿಲ್ಸ್ನ. ಮತ್ತು ಟೂ ವೀಲರ್ ಇರಬೇಕಾಗುತ್ತೆ ಓಡಾಡಲಿಕ್ಕೆ, ಟೂ ವೀಲರ್ DL ಸಹ ಮಾಡಿಸಿರ್ಬೇಕಾಗುತ್ತೆ. ಟೂ ವೀಲರ್ DL compulsory ಇರಬೇಕಾಗುತ್ತೆ. ಇನ್ನು ಯಾವುದೇ ರೀತಿಯ ಒಂದು ಪೊಲೀಸ್ ಕೇಸ್ಗಳು ಸಹ ಅವ್ರ ಮೇಲೆ ಇರಬಾರ್ದು. ಯಾವುದೇ ರೀತಿಯ ಒಂದು ಪೊಲೀಸ್ ಕೇಸ್ ಇದ್ದರೆ ಅಂಥವ್ರು ಸಹ ಒಂದು ಇನ್ಎಲಿಜಿಬಲ್ ಆಗುವಂಥ ಸಾಧ್ಯತೆಗಳಿರ್ತವೆ. ಪೊಲೀಸ್ ಕೇಸ್ ಇಲ್ಲದೇ ಇದ್ದರೆ ಆರಾಮ್ಸೆ ನೀವು ಅರ್ಜಿಗಳನ್ನು ಹಾಕೋಬೋದು. ಇದನ್ನು ಆಯ್ಕೆ ಹೇಗೆ ಮಾಡ್ತಾರೆ ಅನ್ನೋದನ್ನ ನಾವು ನೋಡೋದಾದರೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ನಾವು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಿದ ಮೇಲೆ ಅವರು ಆನ್ಲೈನಲ್ಲೇ ವೆರಿಫೈ ಮಾಡ್ತಾರೆ. ಆನ್ಲೈನಲ್ಲೇ ವೆರಿಫೈ ಮಾಡಿದ ನಂತರ ಏನು ಸೆಲೆಕ್ಟೆಡ್ ಅಭ್ಯರ್ಥಿ, ಅರ್ಹ ಅಭ್ಯರ್ಥಿಗಳೇನಿದ್ದಾರೆ ಅವರುಗಳಿಗೆ ಒಂದು ಆನ್ಲೈನ್ ಮುಖಾಂತರನೇ ಟ್ರೈನಿಂಗನ್ನು ಕೊಡ್ತಾರೆ. ಟ್ರೈನಿಂಗನ್ನು ಕೊಟ್ಟು ಅದು ಸರ್ಕಾರನೇ ಟ್ರೈನಿಂಗ್ ಕೊಡುತ್ತೆ. ಸರ್ಕಾರದಿಂದ ಟ್ರೈನಿಂಗನ್ನು ಪಡ್ಕೊಂಡಂಥ ಅಭ್ಯರ್ಥಿಗಳಿಗೆ ಏನೇನಿರುತ್ತೆ ಅವರಿಗೆ ಈ ಒಂದು ನೇಮಕಾತಿಗೆ ಒಂದು ಸರ್ಕಾರದಿಂದ ಒಂದು ಅಧಿಕೃತವಾಗಿ ಚಾಲನೆಯನ್ನು ಸಿಗುತ್ತೆ. ಸೊ ಇನ್ನು ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪ್ರೋತ್ಸಾಹ ಧನ ಎಷ್ಟು ಸಿಗುತ್ತೆ ಅನ್ನೋದು ಪ್ರತಿಯೊಬ್ಬರ ಒಂದು ಪ್ರಶ್ನೆ ಆಗಿದೆ. ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರೋತ್ಸಾಹ ಧನ ಎಷ್ಟು ಸಿಗುತ್ತೆ? ಸೊ ಜನಮಿತ್ರರಾಗಿ ನೇಮಕಗೊಂಡ ಅಭ್ಯರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ನಿಗದಿಪಡಿಸಲಾಗಿದೆ. ಇಂತಿಷ್ಟು ಅಂತ ನಿಗದಿಪಡಿಸಲಾಗಿದೆ. ಅದು ಯಾವ ಥರ ಅಂದರೆ, ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟ ಹಾಗೆ ಏನು ಅರ್ಜಿ ಶುಲ್ಕ ಇರುತ್ತೆ, ಅರ್ಜಿ ಶುಲ್ಕ ಜೊತೆ 50 ರೂಪಾಯಿನ ನಿಗದಿಪಡಿಸಿರ್ತಾರೆ. ಆ ಒಂದು 50 ರೂಪಾಯಿನ ತಗೋಬೇಕಾಗುತ್ತೆ. ಅದ್ರ ಜೊತೆಗೆ ಪ್ರಮಾಣ ಪತ್ರ ವಿತರಣೆಯನ್ನು ಮಾಡಬೇಕಾದ್ರೆ ನೀವೇನು ಸರ್ಟಿಫಿಕೇಟ್ ಕೊಡ್ತೀರಾ ಆ ಟೈಮಲ್ಲಿ ನಿಮಗೆ 25 ರೂಪಾಯಿನ ನಿಗದಿ ಮಾಡಿರ್ತಾರೆ. ಆ 25 ರೂಪಾಯಿನ ತಗೋಬೇಕು, ಜಾಸ್ತಿ ತೊಗೊಳಾಗಿಲ್ಲ. ಅಲ್ಲಿ ಎಷ್ಟು ನಿಗದಿಪಡಿಸಿರ್ತಾರೋ ಅಷ್ಟು ಮಾತ್ರ ತಗೋಬೇಕಾಗುತ್ತೆ. ಅದರಲ್ಲಿ ಜನಸಾಮಾನ್ಯರಿಂದ ಏನು ತೊಗೊತೀರಾ ಅಂದರೆ ಜನಪ್ರತಿನಿಧಿಗಳು ಏನಿದ್ದೀರಾ ನೀವು, ಜನಸಾಮಾನ್ಯರಿಂದ ತೆಗೆದುಕೊಂಡಂಥ ಒಂದು ದುಡ್ಡು ಏನಿದೆ ಆ ಒಂದು ದುಡ್ಡು ಸರ್ಕಾರದ ಏನು ಮೊತ್ತ ಇರುತ್ತೆ ಆ ಮೊತ್ತಕ್ಕೆ ಅವ್ರಿಗೆ ಪೇ ಮಾಡಬೇಕಾಗುತ್ತೆ. ಇನ್ನು ಉಳಿದಂಥ ಅಮೌಂಟು ನಾವು ಇಟ್ಕೋಬೇಕಾಗುತ್ತೆ. ಅಂದರೆ ಯಾರು ಅರ್ಜಿಗಳನ್ನು ಸಲ್ಲಿಸಿರ್ತಾರೋ, ಯಾರು ಸೆಲೆಕ್ಟ್ ಆಗಿರ್ತಾರೋ ಅವ್ರಿಗೆ ಉಳಿಕೆ ಅಮೌಂಟು ಅವ್ರಿಗೆ ಸಿಗುತ್ತೆ. ಇನ್ನು ಜನಮಿತ್ರರ ಸೇವೆ ಯಾವ ಥರ ಪಡ್ಕೊಳ್ಬೇಕು ಅನ್ನೋದು ನಾವು ನೋಡೋದಾದರೆ, ಈ ಒಂದು ಜನಮಿತ್ರರ ಸೇವೆ ಬೇಕನ್ನೋರು ಮೊಬೈಲ್ಗೆ ಒಂದು ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಆ ಒಂದು ಮೊಬೈಲ್ ಸಂಖ್ಯೆಗೆ ನೀವು ಮಿಸ್ ಕಾಲ್ ಕೊಡಬೇಕಾಗುತ್ತೆ. ಮಿಸ್ ಕಾಲ್ ಕೊಟ್ಟ ನಂತರ ನಿಮ್ಮ ಹೆಸರು, ನಿಮ್ಮ ಪಿನ್ ಕೋಡ್ ಏನಿರುತ್ತೆ, ಅದರ ಜೊತೆಗೆ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಸಹ ಮೆಸೇಜ್ ಮುಖಾಂತರ ಅವ್ರು ನಿಮಗೆ ರಿಟರ್ನ್ ಕಳಿಸ್ತಾರೆ. ಆ ಒಂದು ಮೆಸೇಜ್ ಬಂದ ಒಂದು ಅವರ್ಗೆ, ಅಂದರೆ ಒಂದು ಅವರ್ ಒಳಗಡೆ ಜನಮಿತ್ರ ಆ್ಯಪ್ ಮುಖಾಂತರ ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಜನಮಿತ್ರರು ಭೇಟಿ ಮಾಡ್ತಾರೆ. ಬಂದು ನಿಮಗೆ ಯಾವ ಸ್ಕೀಮ್ ಬೇಕು, ನಿಮಗೆ ಯಾವ ಒಂದು ಯೋಜನೆ ಬೇಕು, ಆ ಒಂದು ಯೋಜನೆಗೆ ಸಂಪೂರ್ಣವಾದ ಮಾಹಿತಿ ತೊಗೊತಾರೆ, ಅರ್ಜಿಗಳನ್ನು ಸಲ್ಲಿಸ್ತಾರೆ. ಸೊ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು, ಅಂದರೆ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಒಂದು ಸೇವೆಯನ್ನು ಒದಗಿಸಲಿಕ್ಕೆ ಇವತ್ತು ಜನಮಿತ್ರ ಅನ್ನೋ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಇರುತ್ತೆ ಅನ್ನೋದನ್ನ ನಾವು ನೋಡ್ಕೋಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಹೊಸ ಮಾರ್ಗಸೂಚಿ ಬರುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆಯದಾಗಿ ಈ ಒಂದು ನೋಂದಣಿಯನ್ನು ಮಾಡಲಿಕ್ಕೆ ಬೆಳಗ್ಗೆ 8ರಿಂದ ಸಂಜೆ 8ರ ತನಕ ಒಂದು ಅವಕಾಶನ ಕೊಟ್ಟಿದ್ದಾರೆ. ಸೊ ಇವಿಷ್ಟು ಜನಮಿತ್ರ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿ. ಈ ಒಂದು ಮಾಹಿತಿಯಲ್ಲಿ ಏನಾದರೂ ನಿಮಗೆ ಅನಿಸಿರ್ತಕ್ಕಂಥ ಒಂದು ಪ್ರಶ್ನೆಗಳಿದ್ದರೆ ದಯವಿಟ್ಟು, ಏನು ಒಂದು ಸಲಹೆ ಅಥವಾ ಗೊಂದಲಗಳಿದ್ದರೆ ದಯವಿಟ್ಟು comment ಮುಖಾಂತರ ತಿಳಿಸ್ಕೊಡಿ. ಆ ಒಂದು ಕಮೆಂಟ್ಗಳಿಗೆ ಸ್ಪಂದಿಸುವಂಥ ಒಂದು ಕೆಲಸಕ್ಕೆ ನಾನು ಕೈ ಹಾಕ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಎಲ್ರಿಗೂ ನಮಸ್ಕಾರ.